ಮಾಲೂರು ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, ಇಬ್ಬರು ಕಳ್ಳರನ್ನ ಬಂಧಿಸಿ ಅರವತ್ತು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಚಿನ್ನಾಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೋಲ್ಕತಾ ಮೂಲದ ಉಚದಿರ್ ಶೇಖ್ ಹಾಗೂ ತಮಿಳುನಾಡು ಮೂಲದ ಉಮಾಶಂಕರ್ ಬಂಧಿತ ಆರೋಪಿಗಳು ಎಂದು ಕೋಲಾರ ಜಿಲ್ಲಾ ಎಸ್ಪಿ ಬಿ ನಿಖಿಲ್ ಮಾಹಿತಿ ನೀಡಿದ್ದಾರೆ. ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕಳ್ಳತನ ಪ್ರಕರಣಗಳನ್ನು ಭೇದಿಸಿ ಒಂದು ಕೋಟಿಗೂ ಹೆಚ್ಚು ಚಿನ್ನಾಭರಣ ಹಾಗೂ ವಿವಿಧ ಮಾಲುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಕಳ್ಳತನ ಪ್ರಕರಣಗಳನ್ನು ಭೇದಿಸಿದ ಪೊಲೀಸರಿಗೆ ಎಸ್ಪಿ ನಿಖಿಲ್ ನಗದು ಬಹುಮಾನ ವಿತರಿಸಿದರು. ವರದಿ ಚಾಂದ್ ಪಾಷಾ, ಎಬಿ ನ್ಯೂಸ್ ಕನ್ನಡ, ಕೋಲಾರ.
ನೋಡ್ಕೊಂಡು
ಅಯ್ಯಯ್ಯೋ, ನೋಡೋದು ಬರ್ತಾ ಇರ್ಬೇಕು ನೋಡ.
ನೋಡ. ಅಯ್ಯೋ,
ಎಷ್ಟ್ರಿ ನೋಡೋದಲ್ಲಿ?
అదుంటే మొబైల్ చూస్తాను ఒకటే జూమ్ చేసుకొని.
ಹಾಂ, ಪರವಾಗಿಲ್ಲ ಮಾಲು. ಹಾಂ, ಆಯ್ತಣ್ಣ.
ಬರ್ತಾ ಇರಬೇಕು ಒಬ್ಬೊಬ್ಬರೇ, ಎಷ್ಟೊತ್ತಂತ ತಗೊಳ್ತೀರಾ?
ಸರ್, ಅಲ್ಲಿ ಎಷ್ಟು ಐಟಮ್ ಇದೆ? ಸರ್, ಈ ಕಡೆ.
ಸರ್, ಸ್ವಲ್ಪ ಈ ಕಡೆ ಸರ್.
ಸರ್, ಈ ಕಡೆ.
ನಾವು ನಮ್ಮ ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿ ಒಂದು ಐದು ಕೇಸಲ್ಲಿ ಬೇಕಾಗಿದ್ದಂತಹ ಆರೋಪಿಯನ್ನ ನಾವು, he was is an habitual offender. ಅವನು ನಮ್ಮ ಕೆ ಜಿ ಎಫ್ ತಾಲೂಕವನಾಗಿದ್ದು, ಅವನ ಹೆಸರು ಬಂದ್ಬಿಟ್ಟು ನಾಗರಾಜ್ ಅಂತ. ಅವನು ಈ ಕಂಟಿನ್ಯೂಸ್ ಆಗಿ ಟೆಂಪಲ್ಸು, ಫೋನ್, ಮನೆ ಎಲ್ಲವನ್ನು ಅವನು ಥೆಫ್ಟ್ ಮಾಡ್ಕೊಂಡು ಹೋಗಿದ್ದ. ಅದರಲ್ಲೂ ನಾವು ಸುಮಾರು ಒಂದೂವರೆ ಲಕ್ಷ ನಗದು ಬೆಲೆ ಬಾಳುವ ವಸ್ತುವನ್ನ, ಆ, ಮತ್ತೆ ಒಂದು ಎರಡು ಎಂಬತ್ತು ಮೌಲ್ಯದ ಆಟೋ, ಅವನು ಅವನ ಆಟೋ ಅಲ್ಲೇನೆ ಮೂವ್ಮೆಂಟ್ ಮಾಡ್ಕೊಂಡು ಈ ತರ ಥೆಫ್ಟ್ ಮಾಡ್ಕೊಂಡು ಬರ್ತಾ ಇದ್ದ ಅವನು. ಎಲ್ಲಿ ಆಟೋ ಹೊಡ್ಕೊಂಡು ಹೋಗೋದು ಅಲ್ಲಿ ಆಟೋ ನಿಲ್ಸ್ಕೊಳೋದು, ಥೆಫ್ಟ್ ಮಾಡೋದು, ವಾಪಸ್ ಹೋಗೋದು. ಈ ಒಂದು ಎಮೋನ ಅವನು ಬಳಸ್ಕೊಂಡಿದ್ದ. ಅವನು ಕೂಡ ನಾವು ನಮ್ಮ ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿದ್ದಂತಹ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಕಾಂತರಾಜು ಮತ್ತೆ ಹೇಮಲತಾ ಮತ್ತೆ ಸಾದಿಕ್ ಪಾಷಾ, ರಾಘವೇಂದ್ರ, ಅಂಜಪ್ಪ, ರವಿಕುಮಾರ್, ಸತೀಶ್ ಕುಮಾರ್, ನವೀನ್ ಕುಮಾರ್, ಆರತಿ ಮತ್ತೆ ನಮ್ಮ ಮುರಳಿ ಮತ್ತೆ ಶ್ರೀನಾಥ್ ಅವರು ನಮ್ಮ ಟೆಕ್ನಿಕಲ್ ಟೀಮ್ ಅಲ್ಲಿ ಇದ್ದಂತಹವರು. ಅವರು ಅವರು ಅದ್ಭುತವಾಗಿ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಈ ಈ ಕೇಸ್ ನಿಮ್ಮೆಲ್ಲರಿಗೂ ಆಗಲೇ ಗೊತ್ತಿದೆ. ಎರಡನೇ ಕೇಸ್ ಬಂದ್ಬಿಟ್ಟು ನಮ್ಮ ಗಲ್ಪೇಟೆ ವೃತ್ತದವರು ಮಾಡಿರುವಂತಹ ಕಾರ್ಯಾಚರಣೆ. ಗಲ್ಪೇಟೆ ಟೀಮ್ ಅವರು ಸುಮಾರು ಇಪ್ಪತ್ತು ಲಕ್ಷ ಬೆಲೆ ಬಾಳುವಂತಹ ಇಪ್ಪತ್ತಾರು ಒಂದು ವಾಹನಗಳನ್ನ ಪತ್ತೆ ಮಾಡಿದ್ದಾರೆ. ಇಬ್ರು ಆರೋಪಿಗಳು ಜುನೈರ್ ಮತ್ತೆ ಬಾಬಾಜಾನ್ ಅಂತ, ಅವರಿಬ್ರು ಕೂಡ ಮೂಲತಃ ಕೋಲಾರವರೇ ಆಗಿದ್ದು, ಅವರು ಹೋಗೋದು ಈ ಟೂ ವೀಲರ್ಸ್ ನ ಥೆಫ್ಟ್ ಮಾಡೋದು, ಇಲ್ಲಿ ತಗೊಂಡೋಗಿ ಬೇರೆ ಕಡೆ ಮಾಡೋದು, ಇದೇ ಒಂದು ಪ್ರವೃತ್ತಿಯನ್ನ ಅವರು ಬೆಳೆಸ್ಕೊಂಡಿದ್ರು. ಇಲ್ಲಿ ಹೊಸಕೋಟೆ, ಮಾಲೂರು, ಕೋಲಾರ, ನಮ್ಮ ಮುಳಬಾಗಿಲು, ಶ್ರೀನಿವಾಸಪುರ ಈ ತಾಲೂಕುಗಳಲ್ಲಿ ಅವರು ಆಪರೇಟ್ ಮಾಡ್ತಾ ಇದ್ರು. ಅವರು ಕೊಡೋದನ್ನು ಅಷ್ಟೇ, ಕೆಲವು ಅವೆಲ್ಲವನ್ನು ನಾವು ರಿಕವರಿ ಮಾಡಿಕೊಂಡು ಇಪ್ಪತ್ತಾರು ಬೈಕ್ಸ್ ಅನ್ನ ನಾವು Recovered from. ಆಮೇಲೆ.